ಮೊದಲನೇ ಪ್ರಶ್ನೆ, ಬಿಳಿ ಬಣ್ಣವನ್ನು ಇಷ್ಟಪಡದ ಏಕೈಕ ಪ್ರಾಣಿ ಯಾವುದು? ಎ ಹುಲಿ, ಬಿ ಆನೆ, ಸಿ ಕತ್ತೆ, ಡಿ ನಾಯಿ. ಉತ್ತರ ಎ ಹುಲಿ. ಎರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಬಾಗಿದ ಕಟ್ಟಡವನ್ನು ಹೊಂದಿರುವ ದೇಶ ಯಾವುದು? A Bharat, B China, C Sweden, D America. ಉತ್ತರ ಬಿ ಚೀನಾ. ಮೂರನೇ ಪ್ರಶ್ನೆ, ಯಾವ ತರಕಾರಿ ಕರುಳಿನ ಹುಳುಗಳನ್ನು ತೆಗೆದುಹಾಕುತ್ತವೆ? A tomato, B carrot, C ಬೆಂಡೆಕಾಯಿ, ಡಿ ಈರುಳ್ಳಿ. ಉತ್ತರ ಬಿ ಕ್ಯಾರೆಟ್. ನಾಲ್ಕನೇ ಪ್ರಶ್ನೆ, ಮಕ್ಕಳು ಆರೋಗ್ಯವಂತರಾಗಿರಲು ಬೆಳೆಯಲು ಅತ್ಯಂತ ಅವಶ್ಯವಾದದ್ದು ಯಾವುದು? A protein, B fibre, C ಅಕ್ಕಿ, ಡಿ ಶುಗರ್. ಉತ್ತರ ಎ ಪ್ರೋಟೀನ್. ಐದನೇ ಪ್ರಶ್ನೆ, ಮೊದಲ ಜಲನೌಕೆಯನ್ನು ಯಾವ ದೇಶದಲ್ಲಿ ನಿರ್ಮಿಸಲಾಯಿತು? A Japan, B Bharat, C Russia, D Britain. ಉತ್ತರ ಡಿ ಬ್ರಿಟನ್. ಆರನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ಸಹಾಯ ಮಾಡುವ ಹಣ್ಣು? ಎ ಹಲಸು, ಬಿ ಕಿತ್ತಳೆ ಹಣ್ಣು, ಸಿ ನೇರಳೆ ಹಣ್ಣು, ಡಿ ಬಾಳೆಹಣ್ಣು. ಉತ್ತರ ಬಿ ಕಿತ್ತಳೆ ಹಣ್ಣು. ಏಳನೇ ಪ್ರಶ್ನೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಏನು ತಿನ್ನಬೇಕು? ಎ ಚಾಕ್ಲೇಟ್, ಬಿ ಅರಿಶಿಣ ಪುಡಿ, ಸಿ ಬಾದಾಮಿ, ಡಿ ಮೇಲಿನ ಎಲ್ಲವೂ. ಉತ್ತರ ಡಿ ಮೇಲಿನ ಎಲ್ಲವೂ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಗೆ ಪೆಟ್ರೋಲ್ ಸುರಿದರೆ ಸಾಯುತ್ತದೆ? ಎ ಚೇಳು, ಬಿ ಹಾವು, ಸಿ ಆಮೆ, ಡಿ ಜಿರಳೆ. ಉತ್ತರ ಎ ಚೇಳು. ಒಂಬತ್ತನೇ ಪ್ರಶ್ನೆ, ಇರುವೆ ಎಷ್ಟು ವರ್ಷ ಬದುಕುತ್ತದೆ? ಎ 10 ವರ್ಷಗಳು, ಬಿ 25 ವರ್ಷಗಳು, ಸಿ 6 ವರ್ಷಗಳು, ಡಿ 4 ವರ್ಷಗಳು. ಉತ್ತರ ಡಿ 4 ವರ್ಷಗಳು. 10ನೇ ಪ್ರಶ್ನೆ, ಯಾವ ಪ್ರಾಣಿಯು ಬಲವಾದ ಹೃದಯವನ್ನು ಹೊಂದಿರುತ್ತದೆ? ಎ ನೀಲಿ ತಿಮಿಂಗಿಲ, ಬಿ ಪರ್ವತ ಅಳಿಲು, ಸಿ ಕಾಡು ಎಮ್ಮೆ, ಡಿ ಡೋಲ್ಫಿನ್. ಉತ್ತರ ಎ ನೀಲಿ ತಿಮಿಂಗಿಲ. 11ನೇ ಪ್ರಶ್ನೆ, ಹಾವನ್ನು ಮನೆಯಿಂದ ಓಡಿಸುವ ನೈಸರ್ಗಿಕ ಪರಿಮಳ? ಎ ದಾಲ್ಚಿನ್ನಿ ಎಣ್ಣೆ, ಬಿ ವಿನಿಗರ್, ಸಿ ಲವಂಗ ಎಣ್ಣೆ, ಡಿ ಬೆಳ್ಳುಳ್ಳಿ.
ಉತ್ತರ ಮೇಲಿನ ಎಲ್ಲವೂ. 12ನೇ ಪ್ರಶ್ನೆ, ಮೂತ್ರಪಿಂಡಗಳನ್ನು ಸರಿಪಡಿಸಲು ಯಾವ ಆಹಾರಗಳು ಸಹಾಯ ಮಾಡುತ್ತವೆ? ಎ ಬೆಳ್ಳುಳ್ಳಿ, ಬಿ ಕೆಂಪು ಮೆಣಸು, ಸಿ ಹೂಕೋಸು, ಡಿ ಮೊಟ್ಟೆ. ಉತ್ತರ ಮೇಲಿನ ಎಲ್ಲವೂ. 13ನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ಹೆಚ್ಚು ಕೋಪ ಬರುತ್ತದೆ? A vitamin D, B vitamin C, C vitamin A, D vitamin B6. ಉತ್ತರ ಡಿ ವಿಟಮಿನ್ B6. 14ನೇ ಪ್ರಶ್ನೆ, ಧ್ವನಿ ಘಟಕಗಳನ್ನು ಯಾವ ಯೂನಿಟ್ನಲ್ಲಿ ಅಳೆಯಲಾಗುತ್ತದೆ? A kelvin, B decibel, C Richter ಮಾಪಕ, ಡಿ ಆಂಪಿಯರ್. B decibel. 15ನೇ ಪ್ರಶ್ನೆ, ದೇಹದಲ್ಲಿ ರಕ್ತವನ್ನು ಹೆಚ್ಚಿಸುವ ಹಣ್ಣು ಯಾವುದು? ಎ ಹಲಸಿನ ಹಣ್ಣು, ಬಿ ಮಾವಿನ ಹಣ್ಣು, ಸಿ ಸೇಬು ಹಣ್ಣು, ಡಿ ಸಪೋಟ ಹಣ್ಣು. ಉತ್ತರ ಬಿ ಮಾವಿನ ಹಣ್ಣು.